ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ನಮಸ್ತೆ. ಇಂದು ನಾನು ಪರಿಚಯಿಸುತ್ತಿರುವ ಪುಸ್ತಕ ಡಾಕ್ಟರ್ Meenakshi Jain ಅವರು ಬರೆದ Rama & Ayodhya. Doctor Meenakshi Jain ದೆಹಲಿಯ ಗಾರ್ಗಿ ಕಾಲೇಜಿನಲ್ಲಿ ಇತಿಹಾಸದ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಭಾರತೀಯ ರಾಜಕೀಯ ವಿಜ್ಞಾನಿ ಮತ್ತು ಇತಿಹಾಸಕಾರರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಭಾರತ ಸರ್ಕಾರದಿಂದ ಇಂಡಿಯನ್ ಕೌನ್ಸಿಲ್ ಆಫ್ ಹಿಸ್ಟಾರಿಕಲ್ ರಿಸರ್ಚ್ನ ಸದಸ್ಯರಾಗಿ ನಾಮನಿರ್ದೇಶನಗೊಂಡವರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಕೆಲಸಕ್ಕಾಗಿ ಅವರು ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀಯನ್ನು ಕೂಡ ಪಡೆದವರು. ಇನ್ನು ಪುಸ್ತಕದ ಮೊದಲ ಅರ್ಧವು ರಾಮಾಯಣದ ಪ್ರಾಚೀನತೆ ಮತ್ತು ವ್ಯಾಪಕ ಜನಪ್ರಿಯತೆ, ವಿಷ್ಣುವಿನ ಅವತಾರವಾಗಿ ರಾಮನ ಆರಾಧನೆ, ಅಯೋಧ್ಯೆಯು ಅತ್ಯಂತ ಪ್ರಾಚೀನ ಪವಿತ್ರ ತೀರ್ಥಗಳಲ್ಲಿ ಒಂದಾಗಿದೆ ಎಂಬ ವಿಶ್ಲೇಷಣೆಗಳನ್ನು ನಮ್ಮ ಮುಂದೆ ತೆರೆದಿಡುತ್ತದೆ. ಸಾಹಿತ್ಯಿಕ ಶಿಲ್ಪಕಲೆ ಮತ್ತು ಶಿಲಾಶಾಸನದ ಪುರಾವೆಗಳ ಮೂಲಕ ಅವರು ಕ್ರಿಸ್ತಪೂರ್ವದ ಹಲವು ಶತಮಾನಗಳಿಂದಲೂ ರಾಮಾಯಣ ಎಷ್ಟು ಜನಪ್ರಿಯವಾಗಿದೆ ಎಂಬುದನ್ನು ನಮ್ಮ ಮುಂದೆ ತೆರೆದಿಡುತ್ತಾರೆ. ಇನ್ನು ಪುಸ್ತಕದ ದ್ವಿತೀಯಾರ್ಧವು ಅಯೋಧ್ಯೆಯಲ್ಲಿನ ಸಂಘರ್ಷದ ಇತಿಹಾಸದೊಂದಿಗೆ ವ್ಯವಹರಿಸುತ್ತದೆ. ದೇವಾಲಯವನ್ನು ಧ್ವಂಸಗೊಳಿಸಿ ಅದರ ಮೇಲೆ ಮಸೀದಿಯನ್ನು ಬಾಬರ್ ನಿರ್ಮಿಸಿದ ನಂತರ ಮತ್ತು ಜನ್ಮಸ್ಥಳದಲ್ಲಿನ ಪ್ರಮುಖ ಘಟನೆಗಳು ಮತ್ತು ಸಂಘರ್ಷಗಳ ಎಲ್ಲ ದಾಖಲಿತ ಇತಿಹಾಸದ ವಿಷಯಗಳಿಂದ ಪ್ರಾರಂಭವಾಗಿ ಪ್ರಸ್ತುತ ಸಮಯದೊಂದು ಸಮಯದವರೆಗೆ ಕೂಡ ನಮ್ಮ ಮುಂದೆ ಪೂರ್ಣವಾಗಿ ವಿಶ್ಲೇಷಣೆ ಪುಸ್ತಕ ತೆರೆದಿರುತ್ತದೆ. ಸೈಟ್ನ ನಿರಂತರ ಆಕ್ರಮಣ ಮತ್ತು ಅದರ ಕೆಳಗೆ ಅನೇಕ ದೇವಾಲಯಗಳ ಉಪಸ್ಥಿತಿಯನ್ನು ಸೂಚಿಸುವ ಸೈಟ್ನಿಂದ ಪತ್ತೆಯಾದ ವ್ಯಾಪಕವಾದ ಪುರಾತತ್ವಶಾಸ್ತ್ರದ ಪುರಾವೆಗಳ ಖಾತೆಯನ್ನು ಕೂಡ ನಮಗೆ ನೀಡಲಾಗುತ್ತದೆ. ಡಾಕ್ಟರ್ Meenakshi Jain ಅವರ ಪುಸ್ತಕ ಅಯೋಧ್ಯೆ ವಿವಾದದ ಬಗ್ಗೆ ಕೇವಲ ಒಂದು ಪುಸ್ತಕ ಅಲ್ಲ, ಇದು ಸಂಘರ್ಷದ ಸುತ್ತಲಿನ ಐತಿಹಾಸಿಕ, ಧಾರ್ಮಿಕ ಮತ್ತು ಸಾಮಾಜಿಕ ರಾಜಕೀಯ ಸಂಕೀರ್ಣತೆಗಳನ್ನು ಕೂಡ ಸೂಕ್ಷ್ಮವಾಗಿ ಸಂಶೋಧಿಸಲ್ಪಟ್ಟ ಮತ್ತು ಉತ್ಸಾಹದಿಂದ ಬರೆಯಲ್ಪಟ್ಟ ಪರಿಶೋಧನೆಯಾಗಿದೆ. ರಾಮಾಯಣದ ಪೌರಾಣಿಕ ನಿರೂಪಣೆ, ಪುರಾತತ್ವಶಾಸ್ತ್ರದ ಪುರಾವೆಗಳು, ವಸಾಹತುಶಾಹಿ ದಾಖಲೆಗಳು ಮತ್ತು ಸಮಕಾಲೀನ ರಾಜಕೀಯ ಚರ್ಚೆಗಳನ್ನು ಪರಿಶೀಲಿಸುತ್ತಾ ವ್ಯಾಖ್ಯಾನ ಮಾಡುವ ಸೂಕ್ಷ್ಮ ದೃಷ್ಟಿಕೋನವನ್ನು ಪುಸ್ತಕ ನಮಗೆ ನೀಡುತ್ತದೆ. ರಾಮಾಯಣದ ಜನಪ್ರಿಯತೆಯು ತಡವಾಗಿ ಹೊರಹೊಮ್ಮಿತು ಎಂಬ ಚಾಲ್ತಿಯಲ್ಲಿರುವ ಎಡಪಂಥೀಯರ ವಾದವನ್ನು ಸವಾಲು ಮಾಡುವ ಮೂಲಕ ಡಾಕ್ಟರ್ ಜೈನ್ ತಮ್ಮ ಪುಸ್ತಕವನ್ನು ಪ್ರಾರಂಭಿಸುತ್ತಾರೆ.
ಪ್ರಾಚೀನ ಸಂಸ್ಕೃತ ಪಠ್ಯಗಳು, ಬೌದ್ಧ ಜಾತಕಗಳು ಮತ್ತು ಆಗ್ನೇಯ ಏಷ್ಯಾದ ರಾಮಾಯಣದ ಆವೃತ್ತಿಗಳ ವಿಶ್ಲೇಷ ಕಠಿಣ ವಿಶ್ಲೇಷಣೆಯ ಮೂಲಕ ಅವರು ಮಹಾಕಾವ್ಯದ ಪ್ರಾಚೀನ ಬೇರುಗಳನ್ನು ಸ್ಥಾಪಿಸುತ್ತಾರೆ. ರಾಮಕಥಾ ಪ್ರಾಚೀನತೆ ಎಂಬ ಎರಡನೇ ಅಧ್ಯಾಯದಲ್ಲಿ ಅವರು ಅಯೋಧ್ಯೆಯಲ್ಲಿ ದೊರೆತ ಕ್ರಿಸ್ತಪೂರ್ವ ಎರಡನೇ ಶತಮಾನದ ಶಾಸನವನ್ನು ಉಲ್ಲೇಖಿಸುತ್ತಾರೆ. ಅವರು ಅಯೋಧ್ಯೆಯನ್ನು ರಾಮನ ಜನ್ಮಭೂಮಿ ಎಂದು ಉಲ್ಲೇಖಿಸುವ ನಾಲ್ಕನೇ ಶತಮಾನದ ಜೈನ ಪಠ್ಯ ವಾಸುದೇವ ಹೃಷಭ ಕಾವ್ಯವನ್ನು ಕೂಡ ಉಲ್ಲೇಖಿಸುತ್ತಾರೆ. ಇದರಿಂದ ಅಯೋಧ್ಯೆಯ ಮಹತ್ವವು ಇತ್ತೀಚಿನ ದಿನಗಳಲ್ಲಿ ನಿರ್ಮಾಣವಾಗಿದೆ ಎಂಬ ಸಮರ್ಥನೆಯನ್ನು ಸೂಕ್ಷ್ಮವಾಗಿ ಕೆಡವುತ್ತಾ ಡಾಕ್ಟರ್ ಜೈನ್ ಅಯೋಧ್ಯೆ ಭಾರತದ ಪ್ರಾಚೀನ ರಾಮ ಜನ್ಮಭೂಮಿ ಎಂಬ ವಾದವನ್ನು ಸಮರ್ಥಿಸಿಕೊಳ್ಳುತ್ತಾರೆ. ಪ್ರಾಚೀನ ಸಾಹಿತ್ಯದ ಆಚೆಗೆ ಡಾಕ್ಟರ್ ಜೈನ್ ವಿದೇಶಿ ಪ್ರವಾಸಿಗರ ಅವಲೋಕನಗಳ ಮೇಲೆ ನಮ್ಮ ಗಮನವನ್ನು ಸೆಳೆಯುತ್ತಾರೆ. ಅಧ್ಯಾಯ ಮೂರು, ಪಿಲಿಗ್ರಿಮ್ಸ್ ಅಂಡ್ ಪಾತ್ಫೈಂಡರ್ಸ್, ಚೀನಿ ಬೌದ್ಧ ಸನ್ಯಾಸಿಗಳು, ಯುರೋಪಿಯನ್ ಪರಿಶೋಧಕರು ಮತ್ತು ವಸಾಹತುಶಾಹಿ ಅಧಿಕಾರಿಗಳ ಖಾತೆಗಳನ್ನು ಸೂಕ್ಷ್ಮವಾಗಿ ವಿವರಿಸುತ್ತಾರೆ. ರಾಮನಿಗೆ ಸಂಬಂಧಿಸಿದ ತೀರ್ಥಯಾತ್ರಾ ಕೇಂದ್ರವಾಗಿ ಅಯೋಧ್ಯೆಯು ನಿರಂತರ ಹಿಂದೂಗಳ ಪವಿತ್ರ ಕ್ಷೇತ್ರವೆಂಬುದು ಸ್ಥಿರವಾದ ಸಾಕ್ಷ್ಯಗಳ ಮೂಲಕ ಮಹಾಕಾವ್ಯಕ್ಕೆ ನಗರದ ಐತಿಹಾಸಿಕ ಕೊಂಡಿಯನ್ನು ಕೂಡ ಮತ್ತಷ್ಟು ಗಟ್ಟಿಗೊಳಿಸುತ್ತಾರೆ. ಪುಸ್ತಕವು ಏಳನೇ ಶತಮಾನದ ಚೀನಿ ಪ್ರವಾಸಿ ಹೋಯೆನ್ಸಾಂಗ್ನ ಅಯೋಧ್ಯೆಯ ವಿವಾ ವಿವರವಾದ ವಿವರಣೆಯನ್ನು ರಾಮನ ಜನ್ಮಸ್ಥಳ ಎಂಬ ಉಲ್ಲೇಖವನ್ನು ನಾವು ಕೂಡ ನಮ್ಮ ಮುಂದೆ ತೆರೆದಿಡುತ್ತಾರೆ. ಹದಿನೇಳನೇ ಶತಮಾನದ ಪ್ರಯಾಣಿಕ ವಿಲಿಯಂ ಫಿಂಚ್ ಅವರನ್ನು ಉಲ್ಲೇಖಿಸಿ ಬಾಬರಿ ಮಸೀದಿಯು ಇತರ ಹಿಂದೂ ದೇವಾಲಯಗಳೊಂದಿಗೆ ಪೂಜಿಸಲ್ಪಡುವ ವಿವರಣೆಯನ್ನು ನಮ್ಮನ್ನು ಮುಂದೆ ನೀಡುತ್ತಾರೆ. ಸೂಕ್ಷ್ಮವಾಗಿ ಸೈಟ್ನ ಐತಿಹಾಸಿಕ ಸಂಕೀರ್ಣತೆಯನ್ನು ಎತ್ತಿ ತೋರಿಸುತ್ತಾರೆ. ಬ್ರಿಟಿಷರು ಸಿದ್ಧಪಡಿಸಿದ ಸಾವಿರದ ಎಂಟುನೂರ ಐವತ್ತೇಳರ ಔದ್ ಗೆಜೆಟಿಯರ್ ಅಯೋಧ್ಯೆಯನ್ನು ರಾಮ ಜನ್ಮಭೂಮಿಯ ಮೇಲೆ ನಿರ್ಮಿಸಲಾದ ಬಳಕೆಯಾಗದ ಮಸೀದಿ ಹೊಂದಿರುವ ಹಿಂದೂ ಪಟ್ಟಣ ಎಂದು ವಿವರಣೆಯನ್ನು ನಮ್ಮ ಮುಂದೆ ತೆರೆದಿಡುತ್ತಾರೆ. ಡಾಕ್ಟರ್ ಜೈನರು ವಿವಾದಾತ್ಮಕ ವಿಷಯಗಳನ್ನು ಪಾಂಡಿತ್ಯಪೂರ್ಣ ಶ್ರದ್ಧೆಯಿಂದ ನಿಭಾಯಿಸುತ್ತಾರೆ. ಅಧ್ಯಾಯ ಐದರಲ್ಲಿ ಬಾಬರಿ ಮಸೀದಿ ನಿರ್ಮಾಣ ಮತ್ತು ವಿವಾದಗಳು. ಅವರು ಮಸೀದಿಯ ಮೂಲವನ್ನು ಸುತ್ತುವರೆಸಿರುವ ಸುತ್ತುವರೆದಿರುವಂತಹ ವಾದಗಳನ್ನು ಸೂಕ್ಷ್ಮವಾಗಿ ವಿಂಗಡಿಸುತ್ತಾರೆ. ಬಾಬರ್ನ ಆತ್ಮಚರಿತ್ರೆ ಮತ್ತು ವಾಸ್ತುಶಿಲ್ಪ ವಿವರಗಳನ್ನು ವಿಶ್ಲೇಷಣೆ ಮಾಡುತ್ತಾ ಕೆಡವಲ್ಪಟ್ಟ ದೇವಾಲಯದ ಮೇಲೆ ಉದ್ದೇಶಪೂರ್ವಕವಾಗಿ ಮಸೀದಿ ನಿರ್ಮಾಣದ ಪ್ರಬಲ ನಿರೂಪಣೆಗಳನ್ನು ಅವರು ಪ್ರಶ್ನಿಸುತ್ತಾರೆ. ಈ ಭಾಗದಲ್ಲಿ ಪರ್ಯಾಯ ಸಾಧ್ಯತೆಗಳನ್ನು ಕೂಡ ನಮಗೆ ಒದಗಿಸಲು ಪ್ರಯತ್ನಿಸುತ್ತಾರೆ. ಸಾಂಪ್ರದಾಯಿಕ ಹಕ್ಕುಗಳನ್ನು ವಿಮರ್ಶಾತ್ಮಕವಾಗಿ ಮೌಲ್ಯಮಾಪನ ಮಾಡಲು ಓದುಗರನ್ನು ಈ ಭಾಗವು ಒತ್ತಾಯಿಸುತ್ತದೆ. ಡಾಕ್ಟರ್ ಜೈನ್ ಅವರು ಅಯೋಧ್ಯೆ ಮತ್ತು ಸುತ್ತಮುತ್ತಲಿನ ವಿವಿಧ ಪುರಾತತ್ವ ಶಾಸ್ತ್ರದ ಉತ್ಖನನಗಳ ಸಂಶೋಧನೆಗಳನ್ನು ವಿಮರ್ಶಾತ್ಮಕವಾಗಿ ಪರಿಶೀಲಿಸುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಎ ಎಸ್ ಐ ನಡೆಸಿದ ಅಯೋಧ್ಯೆಯ ಉತ್ಖನನದ ಮಹತ್ವವನ್ನು ಅವರು ನಮ್ಮ ಮುಂದೆ ಚರ್ಚಿಸುತ್ತಾರೆ. ಪುಸ್ತಕವು ಅಯೋಧ್ಯೆಯ ಪುರಾತತ್ವಶಾಸ್ತ್ರದ ಪುರಾವೆಗಳನ್ನು ಮೌಲ್ಯಮಾಪನ ಮಾಡುತ್ತದೆ ಮತ್ತು ಇದರಲ್ಲಿ ಬಾಬರಿ ಮಸೀದಿಯು ಬಾಬರಿ ಮಸೀದಿಯ ಸ್ಥಳದ ಕೆಳಗೆ ಬೃಹತ್ ರಚನೆಯ ಉಪಸ್ಥಿತಿ ಸೇರಿದೆ ಎಂದು ನಮ್ಮ ಮುಂದೆ ಹೇಳುತ್ತದೆ. Rama & Ayodhya ವಿವಾದಿತ ಸ್ಥಳಕ್ಕೆ ಮಾತ್ರ ಸೀಮಿತವಾಗಿಲ್ಲ. ರಾಮಾಯಣ ನಿರೂಪಣೆಯು ಭಾರತೀಯ ಗುರುತು ಮತ್ತು ರಾಷ್ಟ್ರೀಯ ಪ್ರಜ್ಞೆಯ ವಿಶಾಲ ವಿಷಯಗಳೊಂದಿಗೆ ಹೇಗೆ ಒಂದಾಗುತ್ತದೆ ಎಂಬುದನ್ನು ಡಾಕ್ಟರ್ ಜೈನ್ ಪ್ರದರ್ಶಿಸುತ್ತಾರೆ. ಅಧ್ಯಾಯ ಏಳು, ಆಧುನಿಕ ಭಾರತದಲ್ಲಿ ರಾಮ, ವಿವಿಧ ರಾಜಕೀಯ ಗುಂಪುಗಳಿಂದ ರಾಮನ ಸ್ವಾಧೀನವನ್ನು ಪರಿಶೀಲಿಸುತ್ತದೆ. ಗಾಂಧಿಯವರ ಬರಹಗಳಾಗಿರಬಹುದು, ನೆಹರು ಅವರ ಭಾಷಣಗಳ ಮೂಲಕ ಜಾತ್ಯತೀತತೆ ಮತ್ತು ಹಿಂದೂ ರಾಷ್ಟ್ರೀಯತೆ ಎರಡನ್ನೂ ಉತ್ತೇಜಿಸಲು ರಾಮನ ಆಕೃತಿಯನ್ನು ಹೇಗೆ ಬಳಸಿಕೊಳ್ಳಲಾಗಿದೆ ಎಂಬುದನ್ನು ಅವರು ತೋರಿಸುತ್ತಾರೆ. ಈ ಸೂಕ್ಷ್ಮ ವಿಶ್ಲೇಷಣೆಯು ಆಧುನಿಕ ಭಾರತವನ್ನು ರೂಪಿಸುವಲ್ಲಿ ಧರ್ಮದ ಬಹುಮುಖ ಪಾತ್ರವನ್ನು ಪರಿಗಣಿಸಲು ಓದುಗರನ್ನು ಒತ್ತಾಯಿಸುತ್ತದೆ. ಡಾಕ್ಟರ್ ಜೈನ್ ರಾಮ ಜನ್ಮಭೂಮಿ ಆಂದೋಲನದ ವಿಕಾಸವನ್ನು ಕೂಡ ಗುರುತಿಸುತ್ತಾರೆ. ಅದರ ವಿನಮ್ರ ಆರಂಭದಿಂದ, ಧಾರ್ಮಿಕ ಪುನರುಜ್ಜೀವನದಿಂದ ಪ್ರಬಲ ರಾಜಕೀಯ ಶಕ್ತಿಗಳ ಶಕ್ತಿಯಾಗುವವರೆಗೆ ಹೇಗೆ ಬೆಳೆಯಿತು ಎಂದು ನಮ್ಮ ಮುಂದೆ ಹೇಳುತ್ತಾರೆ. ಚಳುವಳಿಯ ಪಥವನ್ನು ರೂಪಿಸುವಲ್ಲಿ ಧಾರ್ಮಿಕ ಪ್ರಮುಖರು, ರಾಜಕಾರಣಿಗಳು ಮತ್ತು ಮಾಧ್ಯಮಗಳ ಪಾತ್ರವನ್ನು ಅವರು ವಿಶ್ಲೇಷಿಸುತ್ತಾರೆ. ಡಾಕ್ಟರ್ ಜೈನ್ ಎರಡು ಸಾವಿರದ ಹತ್ತರಲ್ಲಿ ಅಲಹಾಬಾದ್ ಉಚ್ಚ ನ್ಯಾಯಾಲಯದ ಹೆಗ್ಗುರುತು ತೀರ್ಪು ಸೇರಿದಂತೆ ವಿವಿಧ ಕಾನೂನು ಪ್ರಕರಣಗಳನ್ನು ಕೂಡ ಚರ್ಚಿಸುತ್ತಾರೆ. ಕಾನೂನು ವ್ಯಾಖ್ಯಾನಗಳು ಅಯೋಧ್ಯೆಯ ಕುರಿತಾದ ನಿರೂಪಣೆಗಳು ಹೇಗೆ ರೂಪಿಸಿವೆ ಮತ್ತು ಅನೇಕ ವರ್ಷಗಳಲ್ಲಿ ವಿವಾದದ ಪಥವನ್ನು ಹೇಗೆ ಪ್ರಭಾವಿಸಿವೆ ಎಂಬುದನ್ನು ಕೂಡ ಪರಿಶೀಲಿಸುತ್ತಾರೆ. ಅದರ ಶೈಕ್ಷಣಿಕ ಕಠಿಣತೆ ಹೊರತಾಗಿ ಈ ಪುಸ್ತಕ ಮಾನವೀಯ ಸ್ಪರ್ಶವನ್ನು ಕೂಡ ಉಳಿಸಿಕೊಂಡಿದೆ. ಅಯೋಧ್ಯೆಗೆ ಡಾಕ್ಟರ್ ಜೈನ್ ಅವರ ವೈಯಕ್ತಿಕ ಭೇಟಿಗಳನ್ನು ನಿರೂಪಣೆ ಮಾಡುತ್ತಾ ವಿವಾದದಿಂದ ಪೀಡಿತ ನಿವಾಸಿಗಳ ಜೀವನಕ್ಕೆ ಒಂದು ನೋಟವನ್ನು ನೀಡುತ್ತಾರೆ. ಅಯೋ ಅಧ್ಯಾಯ ಎಂಟರಲ್ಲಿ ಅಯೋಧ್ಯೆಯ ಮುಖಗಳು, ಅವರು ಮುಸ್ಲಿಂ ಬಳೆಕ ಬಳೆ ತಯಾರಕ ಹಾಗೂ ಹಿಂದೂ ಪುರೋಹಿತ ಕಥೆಗಳನ್ನು ಹಂಚಿಕೊಳ್ಳುತ್ತಾರೆ. ಇಬ್ಬರೂ ಶಾಂತಿ ಮತ್ತು ಸಾಮರಸ್ಯಕ್ಕಾಗಿ ಹಂಬಲಿಸುತ್ತಾರೆ ಎಂದು ಓದುಗರ ಮುಂದೆ ಹೇಳುತ್ತಾರೆ ಮತ್ತು ಓದುಗರ ರಾಜಕೀಯ ಪಕ್ಷಪಾತವನ್ನು ಮೀರಿ ಪರಸ್ಪರ ತಿಳುವಳಿಕೆಯನ್ನು ಅಳವಡಿಸಿಕೊಳ್ಳುವಂತೆ ಒತ್ತಾಯಿಸುತ್ತಾರೆ. Rama & Ayodhya ಪುಸ್ತಕ ಸಮಯೋಚಿತ ಮತ್ತು ಪ್ರಭಾವಶಾಲಿ ಕೃತಿ. ಡಾಕ್ಟರ್ ಜೈನ್ ಅವರ ನಿಖರವಾದ ಸಂಶೋಧನೆ, ಸಮತೋಲಿತ ವಿಶ್ಲೇಷಣೆ ಮತ್ತು ಒಳನೋಟವುಳ್ಳ ಕಥೆ ಹೇಳುವಿಕೆ ಸಂಕೀರ್ಣ ಕಥೆ ಹೇಳುವಿಕೆಯು ಸಂಕೀರ್ಣವಾದ ಮತ್ತು ಆಗಾಗ್ಗೆ ತಪ್ಪಾಗಿ ಅರ್ಥೈಸಿಕೊಳ್ಳುವ ಸಮಸ್ಯೆ ಮೇಲೆ ಬೆಳಕನ್ನು ಚೆಲ್ಲುತ್ತದೆ.
ಪುಸ್ತಕವು ಕೇವಲ ಶೈಕ್ಷಣಿಕ ಗ್ರಂಥವಲ್ಲ, ಇದು ಅಯೋಧ್ಯೆಯ ಸುತ್ತಲಿನ ಆವೇಶದ ಚರ್ಚೆಗಳನ್ನು ನ್ಯಾವಿಗೇಟ್ ಮಾಡಲು ನಿರ್ಣಾಯಕ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಓದುಗರನ್ನು ವಿಮರ್ಶಾತ್ಮಕವಾಗಿ ಯೋಚಿಸಲು, ವೈವಿಧ್ಯಮಯ ದೃಷ್ಟಿಕೋನಗಳೊಂದಿಗೆ ಅನುಭೂತಿ ಮತ್ತು ರಚನಾತ್ಮಕ ಸಂವಾದದಲ್ಲಿ ತೊಡಗಿಸಿಕೊಳ್ಳಲು ಪ್ರೋತ್ಸಾಹಿಸುವ ಮೂಲಕ ಭಾರತಕ್ಕೆ ಸಮನ್ವಯ ಮತ್ತು ಹೆಚ್ಚು ಸಹಿಷ್ಣು ಭವಿಷ್ಯವನ್ನು ನೀಡುತ್ತದೆ. ಅವಕಾಶಕ್ಕಾಗಿ ಸುಕೃತಿ ವಾಹಿನಿಯವರಿಗೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ತೆ.
Raghunandan Sitaram, Dasharath Nandan Jai Shri Ram. Siya Ram जय राम जय जय राम, चलो अयोध्या बुलाए राम।